ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಕೆಸೆಟ್ ಮತ್ತು ಎನ್ ಇ ಟಿ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿ ಕೆಸೆಟ್ ಮತ್ತು ಎನ್ ಇ ಟಿ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಘಟಕ ಎರಡು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಇದರಲ್ಲಿ ಬರುವಂತಹ ಕುಮಾರವ್ಯಾಸ ಕವಿಯ ಬಗ್ಗೆ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ಕುಮಾರವ್ಯಾಸ ಅಂದ ತಕ್ಷಣ ನಮ್ಗೆಲ್ರಿಗೂ ಕೂಡ ನೆನಪಾಗುವಂಥದ್ದು ಆತ ಬರೆದಂತಹ ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂಥದ್ದು. ಆ ಒಂದು ಮಹಾಭಾರತದ ಕಥೆಯನ್ನ ಆತ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಹೇಳಿ ಬರ್ದಿದ್ದಾನೆ. ಈ ಒಂದು ಕವಿಯ ಬಗ್ಗೆ ಇವತ್ತಿನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಕುಮಾರವ್ಯಾಸನ ಕಾಲ ಕ್ರಿಸ್ತಶಕ ಹದಿನೈದನೇ ಶತಮಾನ. ಈತ ಹದಿನೈದನೇ ಶತಮಾನದಲ್ಲಿ ಜೀವಿಸಿದಂತ ಗಣ್ಯ ಕವಿ. ಕ್ರಿಸ್ತಶಕ ಸಾವಿರದ ನಾನೂರು ಈತನ ಕಾಲ. ಈತನ ಮತ ಬ್ರಾಹ್ಮಣ ಮತ. ತಂದೆ ಲಕ್ಕರಸ. ಈತನ ಒಂದು ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಈತನ ನಿಜವಾದಂತಹ ಹೆಸರು ನಾರಾಯಣಪ್ಪ ಅಂತ ಹೇಳಿ. ಈತನನ್ನ ಕುಮಾರವ್ಯಾಸ ಅನ್ನುವಂಥದ್ದು ಈತನ ಒಂದು ಕಾವ್ಯನಾಮ. ಈತ ಸ್ಮಾರ್ತ ಬ್ರಾಹ್ಮಣ ಭಾಗವತ ಪಂಥಕ್ಕೆ ಸೇರಿದವನು. ಗದುಗಿನ ಕೋಳಿವಾಡ ಈತನ ಜನ್ಮಸ್ಥಳ. ಗದುಗಿನ ವೀರನಾರಾಯಣ ಸ್ವಾಮಿ ಈತನ ಆರಾಧ್ಯ ದೈವ. ಕವಿಯು ತನ್ನನ್ನು ಕುಮಾರವ್ಯಾಸ, ಕುಮಾರವ್ಯಾಸ ಯೋಗೀಂದ್ರ, ಕುಮಾರವ್ಯಾಸ ಮುನಿ, ಶುಕರೂಪ ಅಂತ ಹೇಳಿ ತನ್ನನ್ನ ಕರೆದುಕೊಂಡಿದ್ದಾನೆ. ಇವನಿಗೆ ವೀರನಾರಾಯಣನ ಕಿಂಕರನೆಂಬ ಅಭಿಧಾನವೂ ಇದೆ. ವೀರನಾರಾಯಣ ಈತನ ಆರಾಧ್ಯ ದೈವ. ವೀರನಾರಾಯಣ ಕಿಂಕರ ಅನ್ನುವಂಥ ಅಭಿಧಾನ ಕೂಡ ಇದೆ. ವಿಜಯನಗರದ ದೇವರಾಜನಲ್ಲಿ ಮಂತ್ರಿ ಆಗಿದ್ದ ಲಕ್ಷ್ಮಣ ದೇವನು ಕುಮಾರವ್ಯಾಸನ ತಂದೆ ಅಂತ ತಿಳಿದು ಬರುತ್ತೆ. ಕರ್ಣಿಕರ ವಂಶಕ್ಕೆ ಸೇರಿದ ಕುಮಾರವ್ಯಾಸನು ಶಾನುಭೋಗ ವೃತ್ತಿಯನ್ನ ಮಾಡುತ್ತಿದ್ದನು ಅಂತ ಹೇಳಿ ಕೂಡ ತಿಳಿಯಲಾಗಿದೆ. ಕವಿ ಯಾವ ರಾಜರ ಆಶ್ರಯದಲ್ಲೂ ಇರಲಿಲ್ಲ ಅನ್ನುವಂಥದ್ದು ಒಂದು ಗಮನಾರ್ಹವಾದ ವಿಚಾರ ಅಂತ ಹೇಳ್ಬೋದು.
ಈತನ ಕೃತಿ ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನುವಂತಹ ಕೃತಿಯನ್ನ ಈತ ಬರೆದಿದ್ದಾನೆ. ಇದನ್ನ ಗದುಗಿನ ಭಾರತ, ಕುಮಾರವ್ಯಾಸ ಭಾರತ, ಕರ್ನಾಟಕ ಭಾರತ, ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಎಲ್ಲ ಹೇಳಿ ನಾವು ಕರಿತೀವಿ. ಇದು ಬಾಮಿನಿ ಷಟ್ಪದಿಯಲ್ಲಿ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಐರಾವತ ಅನ್ನುವಂತಹ ಮತ್ತೊಂದು ಕೃತಿಯನ್ನ ಬರೆದಿದ್ದಾನೆ ಅಂತ ಹೇಳಲಾಗಿದೆ. ಆದ್ರೆ ಅದು ನಮ್ಗೆ ದೊರೆತಿಲ್ಲ. ಬೇರೆ ಕೃತಿಗಳ ಆಧಾರದಿಂದ ಈತ ಐರಾವತ ಕೃತಿಯನ್ನು ಕೂಡ ಬರೆದಿದ್ದಾನೆ ಅಂತ ಹೇಳಿ ಹೇಳಲಾಗಿದೆ. ಈ ಕುಮಾರವ್ಯಾಸ ಭಾರತದ ಸ್ವಲ್ಪ ಸಂಕ್ಷಿಪ್ತ ಪರಿಚಯವನ್ನ ನಾವು ನೋಡೋದಾದ್ರೆ, ಭರತ ವಂಶದ ದೊರೆ ಶಂತನು, ಅವನಿಗೆ ಗಂಗೆಯಲ್ಲಿ ಹುಟ್ಟಿದ ಮಗ ಭೀಷ್ಮ. ಅವನು ತಂದೆಯ ಬಯಕೆಯ ಪೂರೈಕೆಗಾಗಿ ಬ್ರಹ್ಮಚರ್ಯವನ್ನ ಹಿಡಿದು ತನ್ನ ಮಲತಾಯಿಯಾದ ಸತ್ಯವತಿಯ ಮಕ್ಕಳನ್ನು ಉತ್ತರಾಧಿಕಾರಿಗಳನ್ನಾಗಿ ಮಾಡಿದ. ಶಂತನನನ್ನು ಒರಿಸುದ ಒರಿಸುವುದಕ್ಕೆ ಮೊದಲೇ ಸತ್ಯವತಿ ಪರಾಶರ ಮುನಿಯಿಂದ ವ್ಯಾಸರನ್ನ ಪಡೆದಿದ್ದಳು. ಭೀಷ್ಮ ತನ್ನ ತಮ್ಮಂದಿರಿಗೆ ಮದುವೆ ಮಾಡಿದ. ಆದರೆ ಅವರು ಸಂತಾನಹೀನರಾಗಿ ಮೃತರಾದರು. ಆಗ ಸತ್ಯವತಿಯ ಮಾತಿನಂತೆ ಭೀಷ್ಮ ವ್ಯಾಸರನ್ನ ಪ್ರಾರ್ಥಿಸಿ ತನ್ನ ತಮ್ಮಂದಿರ ಪತ್ನಿಯರಲ್ಲಿ ಮಕ್ಕಳಾಗುವಂತೆ ಮಾಡಿದ. ಅವರೇ ಧೃತರಾಷ್ಟ್ರ ಮತ್ತು ಪಾಂಡು. ದಾಸಿಯೊಬ್ಬಳಲ್ಲಿ ಹುಟ್ಟಿದವನು ವಿದುರ. ಧೃತರಾಷ್ಟ್ರ ಹುಟ್ಟು ಕುರುಡನಾದ್ದರಿಂದ ಕಿರಿಯನಾದ ಪಾಂಡುವಿಗೆ ಪಟ್ಟವಾಯಿತು. ಋಷಿಯ ಶಾಪದಿಂದ ಅವನಿಗೆ ಮಕ್ಕಳಾಗುವಂತಿರಲಿಲ್ಲ. ಅವನ ಪತ್ನಿಯಾದ ಕುಂತಿ ಹಿಂದೆ ತಾನು ಮುನಿಯಿಂದ ಪಡೆದಿದ್ದ ಮಂತ್ರ ಬಲದಿಂದ ಯುಧಿಷ್ಠಿರ, ಭೀಮ, ಅರ್ಜುನರನ್ನ ಪಡೆದಳು. ಇನ್ನೊಬ್ಬ ಪತ್ನಿಯಾದ ಮಾದ್ರಿಯಲ್ಲಿ ನಕುಲ ಸಹದೇವರು ಹುಟ್ಟಿದರು. ಈ ಐವರು ಹುಟ್ಟಿ ಬೆಳೆದುದು ತಪೋವನದಲ್ಲಿ. ಕುಂತಿ ಕನ್ಯಾವಸ್ಥೆಯಲ್ಲಿ ಪಡೆದಿದ್ದ ಕರ್ಣ ಪರಿತ್ಯಕ್ತನಾಗಿ ಸೂತನೊಬ್ಬನ ಮನೆಯಲ್ಲಿ ಬೆಳೆಯುತ್ತಿದ್ದ. ಪಾಂಡು ಸತ್ತ ಮೇಲೆ ಪಂಚಪಾಂಡವರು ರಾಜಧಾನಿಯಾದ ಹಸ್ತಿನಾಪುರಕ್ಕೆ ಬಂದರು. ಧೃತರಾಷ್ಟ್ರ ರಾಜನಾದ. ಆ ವೇಳೆಗೆ ಅವನಿಗೆ ಗಾಂಧಾರಿಯಲ್ಲಿ ದುರ್ಯೋಧನ, ದುಶ್ಯಾಸನ ಮುಂತಾದ ನೂರು ಮಂದಿ ಗಂಡು ಮಕ್ಕಳು ಹುಟ್ಟಿದ್ದರು. ಎಲ್ಲರೂ ದ್ರೋಣನಲ್ಲಿ ಶಸ್ತ್ರಾಭ್ಯಾಸ ಮಾಡಿದರು. ಪಾಂಡವ ಕೌರವರಲ್ಲಿ ಪರಸ್ಪರ ದ್ವೇಷ ಅಂಕುರಿಸಿತು. ಪಾಂಡವರನ್ನು ಕೊಂದು ಬಿಟ್ಟರೆ ತಾವೇ ರಾಜ್ಯಕ್ಕೆ ಉತ್ತರಾಧಿಕಾರಿಗಳು ಆಗಬಹುದೆಂದು ಕೌರವರ ಅಂಜಿಕೆ. ದುರ್ಯೋಧನ ಭೀಮರಿಗಂತ ಬದ್ಧ ವೈರತ್ವ. ಭೀಮನನ್ನು ಸಾಯಿಸಲು ಆತ ಮಾಡಿದ ಪ್ರಯತ್ನಗಳೆಲ್ಲ ನಿಷ್ಫಲವಾದವು. ವಿದುರ ಪಾಂಡವ ಪಕ್ಷಪಾತಿಯಾಗಿದ್ದ. ದ್ರೋಣನ ಶಿಷ್ಯರಲ್ಲೆಲ್ಲ ಅರ್ಜುನ ಅದ್ವಿತೀಯ ಬಿಲ್ಗಾರ. ಎಲ್ಲರೂ ವಿದ್ಯಾಕೌಶಲವನ್ನು ಪ್ರದರ್ಶಿಸುವ ದಿನದಂದು ಕರ್ಣ ಬಂದು ಅರ್ಜುನನಿಗೆ ಪ್ರತಿಸ್ಪರ್ಧಿಯಾಗಿ ನಿಂತ. ಅವನಿಗೆ ದುರ್ಯೋಧನ ಆಗಲೇ ಅಂಗರಾಜ್ಯ ಪದವಿಯನ್ನು ಕೊಟ್ಟು ಅವನ ಸೂತಪುತ್ರನೆಂಬ ಅನರ್ಹತೆಯನ್ನು ನಿವಾರಿಸಿದ. ಕರ್ಣ ದುರ್ಯೋಧನರಲ್ಲಿ ಗಾಢ ಮೈತ್ರಿ ಉಂಟಾಯಿತು. ಪಾಂಡವರನ್ನು ನಾಶಗೊಳಿಸುವ ಉಪಾಯಗಳನ್ನು ಕೌರವರು ಯೋಚಿಸುತ್ತಲೇ ಇದ್ದರು.
ಕುಂತಿಯನ್ನು ಪಾಂಡವರನ್ನು ವಾರಣಾವತಕ್ಕೆ ಕಳುಹಿಸಿ ತಾವು ಮೊದಲೇ ಕಟ್ಟಿಸಿದ್ದ ಅರಗಿನ ಮನೆಯಲ್ಲಿ ಇಳಿದುಕೊಳ್ಳುವಂತೆ ಮಾಡಿದರು. ಪಾಂಡವರನ್ನು ದಹಿಸುವುದು ಅವರ ಉದ್ದೇಶವಾಗಿತ್ತು. ಇದರ ಸುಳಿವನ್ನು ವಿದುರನಿಂದ ಅರಿತ ಪಾಂಡವರು ಒಂದು ದಿನ ಅರಗಿನ ಮನೆಗೆ ತಾವೇ ಬೆಂಕಿ ಹಚ್ಚಿ ಅಲ್ಲಿಂದ ಪಾರಾಗಿ ಹೋದರು. ಅವರು ಸತ್ತರೆಂದು ಭಾವಿಸಿ ಕೌರವರು ಹಿಗ್ಗಿದರು. ತಪ್ಪಿಸಿಕೊಂಡ ಪಾಡ ಪಾಂಡವರು ಕಾಡು ಸೇರಿದರು. ಅಲ್ಲಿ ಭೀಮ ಹಿಡಿಂಬಾಸುರನನ್ನ ವಧಿಸಿ ಹಿಡಿಂಬಿಯನ್ನು ಮದುವೆಯಾದ. ಮುಂದೆ ಬ್ರಾಹ್ಮಣ ವೇಷದಲ್ಲಿ ಅವರು ಏಕಚಕ್ರಾಪುರವನ್ನ ಸೇರಿದರು. ಅಲ್ಲಿ ಭೀಮ ಬಕಾಸುರನನ್ನು ಕೊಂದ. ದ್ರುಪದ ತನ್ನ ಮಗಳಿಗಾಗಿ ಏರ್ಪಡಿಸಿದ ಸ್ವಯಂವರದ ಸುದ್ದಿಯನ್ನು ಕೇಳಿದ ಪಾಂಡವರು ಅಲ್ಲಿಗೆ ಬಂದಿದ್ದ ಕೃಷ್ಣನ ಪರಿಚಯವಾಯಿತು ಪಾಂಡವರಿಗೆ. ದ್ರೌಪದಿಯು ಕುಂತಿಯ ಮಾತಿನಂತೆ ಐವರು ಪಾಂಡವರಿಗೂ ಪತ್ನಿಯಾದಳು. ಪಾಂಡವರು ಬದುಕಿದ್ದಾರೆಂಬುದು ಎಲ್ಲರಿಗೂ ತಿಳಿಯಿತು. ಪಾಂಡವರನ್ನ ಕೆಡಿಸುವ ಸನ್ನಾಹವನ್ನು ಮತ್ತೆ ಕೌರವರು ಮಾಡತೊಡಗಿದರು. ಪಾಂಡವರು ರಾಜ್ಯದಲ್ಲಿ ಪಾಲು ಕೊಡಬೇಕೆಂದು ಭೀಷ್ಮಾದಿಗಳು ಹೇಳಿದರು. ಅದರಂತೆ ಧೃತರಾಷ್ಟ್ರ ಅವರನ್ನು ಹಸ್ತಿನಾಪುರಕ್ಕೆ ಕರೆಯಿಸಿ ರಾಜ್ಯದಲ್ಲಿ ಪಾಲು ನೀಡಿದ. ಪಾಂಡವರು ಇಂದ್ರಪ್ರಸ್ಥದಲ್ಲಿ ನೆಲೆಸಿದರು. ಅರ್ಜುನ ತೀರ್ಥಯಾತ್ರೆಗೆ ಹೋಗಿ ದ್ವಾರಕೆಯಲ್ಲಿ ಕೃಷ್ಣನ ತಂಗಿ ಸುಭದ್ರೆಯನ್ನು ಮದುವೆಯಾದ. ದ್ರೌಪದಿಗೆ ಐವರು ಗಂಡು ಮಕ್ಕಳು, ಸುಭದ್ರೆಗೆ ಅಭಿಮನ್ಯು ಜನಿಸಿದನು. ಬಳಿಕ ಪಾಂಡವರು ರಾಜಸೂಯಾಗವನ್ನ ಮಾಡಿದರು. ಅದರಿಂದ ಕೌರವರ ಅಸೂಯೆ ತೀವ್ರವಾಯಿತು. ಪಾಂಡವರನ್ನು ಜೂಜಿಗೆ ಕರೆದು ಕೌರವರ ಆಹ್ವಾನದಂತೆ ಹಸ್ತಿನಾವತಿಗೆ ಬಂದು ಜೂಜಿನಲ್ಲಿ ತೊಡಗಿದರು. ಯುಧಿಷ್ಠಿರ ಸರ್ವಸ್ವವನ್ನು ಕಳೆದುಕೊಂಡನು. ರಾಜಸಭೆಗೆ ದ್ರೌಪದಿಯನ್ನು ಎಳೆತರಿಸಿ ಅವಮಾನ ಮಾಡಲಾಯಿತು. ದುಶ್ಯಾಸನನ ಸೆಳೆದ ವಸ್ತ್ರವನ್ನು ಕೃಷ್ಣ ಅಕ್ಷಯಗೊಳಿಸಿದನು. ಭೀಮ ಮುಳಿದು ದುರ್ಯೋಧನ ದುಶ್ಯಾಸನನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದ. ಧೃತರಾಷ್ಟ್ರನೊಂದು ಪಾಂಡವರಿಗೆ ರಾಜ್ಯವನ್ನು ಸ್ವಾತಂತ್ರ್ಯವನ್ನು ಮರಳಿ ಕೊಡಿಸಿದ. ಆದರೆ ಕೌರವರು ಮತ್ತೆ ಪಾಂಡವರನ್ನ ಕರೆಸಿ ಯುಧಿಷ್ಠಿರನಿಂದ ಜೂಜಾಡಿಸಿ ಸೋಲುವಂತೆ ಮಾಡಿದರು. ನಿಬಂಧನೆಯಂತೆ ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಬೇಕಾಗಿ ಬಂತು. ಅವರು ಪತ್ನಿಯೊಡನೆ ಅರಣ್ಯಕ್ಕೆ ಹೋದರು. ಈ ಸಂಗತಿಯನ್ನು ಕೇಳಿದ ಕೃಷ್ಣ ಕಾಡಿಗೆ ಬಂದು ದ್ರೌಪದಿಯನ್ನು ಸಂತೈಸಿದ. ಕೌರವರನ್ನು ನಾಶಗೊಳಿಸುವುದಾಗಿ ಭರವಸೆ ಇತ್ತ. ಅನಂತರ ಅರ್ಜುನ ಶಿವನನ್ನ ಕುರಿತು ತಪಸ್ಸು ಮಾಡಿ ಪಾಶುಪತಾಸ್ತ್ರ ಪಡೆದ. ಭೀಮ ಜಟಾಸುರನನ್ನು ಕೊಂದ. ದ್ರೌಪದಿಯನ್ನು ಅಪಹರಿಸಲು ಯತ್ನಿಸಿದ ಜಯದ್ರಥನಿಗೆ ಭಂಗವಾಯಿತು. ಪಾಂಡವರ ಮುಂದೆ ತಮ್ಮ ವೈಭವವನ್ನು ಪ್ರದರ್ಶಿಸಬೇಕೆಂದು ಬಂದ ಕೌರವರು ಗಂಧರ್ವರಿಂದ ಅವಮಾನಿತರಾದರು. ಹನ್ನೆರಡು ವರ್ಷಗಳಾದ ಮೇಲೆ ಪಾಂಡವರು ಅಜ್ಞಾತವಾಸಕ್ಕಾಗಿ ಮಾರುವೇಷದಲ್ಲಿ ವಿರಾಟನ ಅರಮನೆಯನ್ನು ಸೇರಿ ವಿವಿಧ ವೃತ್ತಿಗಳಲ್ಲಿ ನಿರತರಾದರು. ದ್ರೌಪದಿಯನ್ನು ಕೆಣಕಿದ ಕೀಚಕ ಭೀಮನಿಂದ ಹತನಾದ. ಇದರಿಂದ ಪಾಂಡವರು ವಿರಾಟನ ಗೋವುಗಳನ್ನ ಹಿಡಿದರು. ಅಜ್ಞಾತವಾಸದ ಅವಧಿ ಅಷ್ಟರಲ್ಲಿ ಮುಗಿದುದರಿಂದ ಅರ್ಜುನ ಉತ್ತರನ ಸಾರಥ್ಯದಲ್ಲಿ ಕುರುಸೈನ್ಯವನ್ನು ಗೆದ್ದು ಗೋವುಗಳನ್ನು ಮರಳಿಸಿದ. ವಿರಾಟ ತನ್ನ ಮಗಳಾದ ಉತ್ತರೆಯನ್ನು ಅಭಿಮನ್ಯುವಿಗಿತ್ತು ಮದುವೆ ಮಾಡಿದ.
ಪಾಂಡವರು ತಮಗೆ ಬರಬೇಕಾದ ರಾಜ್ಯವನ್ನು ಕೊಡುವಂತೆ ದುರ್ಯೋಧನನಿಗೆ ಹೇಳಿ ಕಳುಹಿಸಿದರು. ಆದ್ದರಿಂದ ಪ್ರಯೋಜನವಾಗಲಿಲ್ಲ. ಯುದ್ಧ ಸಿದ್ಧತೆಗಳಾದವು. ಕೃಷ್ಣ ತನ್ನ ಸೈನ್ಯವನ್ನೆಲ್ಲ ದುರ್ಯೋಧನನಿಗೆ ಒಪ್ಪಿಸಿ ತಾನೊಬ್ಬನೇ ಪಾಂಡವರ ಕಡೆ ಅರ್ಜುನನ ಸಾರಥಿಯಾಗಿ ನಿಂತ. ಕೌರವರ ಪಾಂಡವರಿಗೆ ರಾಜಿ ಮಾಡಿಸಿ ಪಾಂಡವರಿಗೆ ಸ್ವಲ್ಪವಾದರೂ ಪಾಲನ್ನು ಕೊಡಿಸುವುದಕ್ಕಾಗಿ ಕೃಷ್ಣ ರಾಯಭಾರ ವಹಿಸಿ ಕೌರವರ ಸ್ಥಾನಕ್ಕೆ ಹೋದ. ಅವನ ಉಪದೇಶ ನಿಷ್ಫಲವಾಯಿತು. ಸೂಜಿ ಮೊನೆಯಷ್ಟು ಭೂಮಿಯನ್ನು ಪಾಂಡವರಿಗೆ ಕೊಡುವುದಿಲ್ಲವೆಂದು ದುರ್ಯೋಧನ ಹೇಳಿದ. ತನ್ನನ್ನು ಕಟ್ಟಿ ಹಾಕುವ ಪ್ರಯತ್ನ ನಡೆದಾಗ ಕೃಷ್ಣ ವಿಶ್ವರೂಪ ತೋರಿದ. ಪಾಂಡವ ಕೌರವರಿಗೆ ಕುರುಕ್ಷೇತ್ರದಲ್ಲಿ ಯುದ್ಧ ನಿಶ್ಚಿತವಾಯಿತು. ಕೌರವರ ಮೊದಲ ಸೇನಾಪತಿ ಭೀಷ್ಮ ಯುದ್ಧಕ್ಕೆ ಮೊದಲು ಕೃಷ್ಣ ಅರ್ಜುನನಿಗೆ ಗೀತೆಯನ್ನ ಉಪದೇಶಿಸಿದ. ಪಾಂಡವರು ಭೀಷ್ಮನನ್ನು ನೇರವಾಗಿ ಗೆಲ್ಲಲಾರದೆ ಶಿಖಂಡಿಯನ್ನ ಮುಂದಿಟ್ಟುಕೊಂಡು ಜಯಿಸಿದರು. ಭೀಷ್ಮ ಶರಶಯ್ಯೆಯಲ್ಲಿ ಮಲಗಿದ ಅನಂತರ ದ್ರೋಣನ ಸೇನಾಧಿಪತ್ಯ. ಅಭಿಮನ್ಯುವನ್ನು ಕೌರವರು ಮೋಸದಿಂದ ಕೊಂದರು. ದ್ರೋಣ ಹತನಾದ ಮೇಲೆ ಕರ್ಣನ ಸರದಿ. ಭೀಮ ದುಶ್ಯಾಸನನನ್ನು ಕೊಂದು ಅವನ ನೆತ್ತರನ್ನ ಕುಡಿದ. ಕರ್ಣ ಅವಸಾನವಾದ ಮೇಲೆ ಶಲ್ಯ ಸೇನಾಪತಿಯಾದ. ಆಮೇಲೆ ದುರ್ಯೋಧನ ಭೀಮ ಅವನ ತೊಡೆಯನ್ನ ಮುರಿದು ಕೊಂದ. ಬಳಿಕ ಅಶ್ವತ್ಥಾಮ ಪಾಂಡವರ ಪಾಳೆಯಕ್ಕೆ ನುಗ್ಗಿ ದ್ರೌಪದಿಯ ಮಕ್ಕಳನ್ನ ಸಂಹರಿಸಿದ. ಪಾಂಡವರು ಪಾರಾದರು. ಆಗ ಉತ್ತರೆಯ ಗರ್ಭಕ್ಕೆ ಅಶ್ವತ್ಥಾಮ ಅಸ್ತ್ರ ಪ್ರಯೋಗ ಮಾಡಿದ. ಕೃಷ್ಣ ಅದನ್ನು ರಕ್ಷಿಸಿದ. ಯುಧಿಷ್ಠಿರನಿಗೆ ಪಟ್ಟಾಭಿಷೇಕವಾಯಿತು. ಇದಿಷ್ಟು ಕತೆ ಕುಮಾರವ್ಯಾಸ ಭಾರತ ಅಂದ್ರೆ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಇರುವಂತಹ ಒಂದು ಆ ಮಾಹಿತಿ ಇಷ್ಟು ಕತೆ. ಈ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಹೇಳ್ತೀವಿ. ಇದಕ್ಕೆ ಕುಮಾರವ್ಯಾಸ ಭಾರತ, ಗದುಗಿನ ಭಾರತ, ಕನ್ನಡ ಭಾರತ ಅಂತ ಎಲ್ಲ ಕರಿತೀವಿ. ಇದು ಭಾಮಿನಿ ಷಟ್ಪದಿಯಲ್ಲಿದೆ. ಇದು ಸಂಸ್ಕೃತ ವ್ಯಾಸ ಭಾರತದ ಕನ್ನಡ ಅನುವಾದ, ಸಂಪೂರ್ಣ ಅನುವಾದ ಅಲ್ಲ, ಕೇವಲ ಆದಿಯ ಹತ್ತು ಪರ್ವಗಳನ್ನ ಮಾತ್ರ ಈತ ರಚಿಸ್ದ. ಯಾಕೆಂದ್ರೆ ಇವನಿಗೆ ಅಷ್ಟರಲ್ಲಿ ಸಾವು ಸಂಭವಿಸಿದ್ರಿಂದ ಉಳಿದಂತವುಗಳನ್ನ ಈತ ರಚಿಸಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ಕುಮಾರವ್ಯಾಸ ಭಾರತದ ನಾಯಕ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ. ಈ ಕುಮಾರವ್ಯಾಸ ಭಾರತದ ಭಾಷೆ ನಡುಗನ್ನಡದಲ್ಲಿದೆ. ಕುಮಾರವ್ಯಾಸ ಭಾರತ ಹೆಚ್ಚು ಬಳಸಿರೋದು ರೂಪಕ ಅಲಂಕಾರವನ್ನ, ಹಾಗಾಗಿ ಈತನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತೀವಿ. ಕುಮಾರವ್ಯಾಸ ಭಾರತವು ಭಾರತೀಯರ ಪೂಜ್ಯ ಗ್ರಂಥ, ಇದನ್ನ ಪಂಚಮ ವೇದ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಕುಮಾರವ್ಯಾಸ ಭಾರತವು ಧರ್ಮರಾಯನ ಪಟ್ಟಾಭಿಷೇಕದೊಂದಿಗೆ ಇದು ಮುಕ್ತಾಯವನ್ನ ಹೊಂದುತ್ತೆ ಅಂತ ಹೇಳ್ಬೋದಾಗಿದೆ. ಒಟ್ಟು ಹತ್ತು ಪರ್ವಗಳು ಈ ಒಂದು ಕೃತಿಯಲ್ಲಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ರೂಪಕ ಅಲಂಕಾರಗಳನ್ನ ನೋಡೋದಾದ್ರೆ, ಎನ್ನ ಪುಣ್ಯವು ಗಾಳಿಗೊಡ್ಡಿದ ಸೊಡರಲ ಅನ್ನೋ ಒಂದು ಸಾಲು, ಬಂದು ದುಶನ ಫಲಾವಲ ಸಂಸಾರ ತರುವಿಂಗೆ, ಕೋಪಾಯುಧವ ಮಸೆದಳು ಧಾರೆ ಗಂಗಳಲ್ಲೇ, ಕಾರಿರುಳು ಪಟ್ಟಣಕ್ಕೆ ಚಂದ್ರನ ತೋರಣವ ಬಿಗಿದಂತೆ, ಅರಿವಿನ ಸೆರಗು ಆರಿತು. ಇವೆಲ್ಲ ರೂಪಕಾಲಂಕಾರಕ್ಕೆ ಉದಾಹರಣೆಗಳು. ಇನ್ನು ಕ ನಮ್ಗೆ ಈ ಕುಮಾರವ್ಯಾಸ ಭಾರತದಲ್ಲಿರೋ ಪ್ರಮುಖ ಸಾಲುಗಳು ಕೂಡ ಪ್ರಶ್ನೆಗಳಾಗಿದ್ದಾವೆ. ಯಾವ್ಯಾವ ಸಾಲಪ್ಪ ಅಂದ್ರೆ, ವೀರನಾರಾಯಣನೇ ಕವಿ, ಲಿಪಿಕಾರ ಕುಮಾರವ್ಯಾಸ ಅಂತ ಹೇಳಿದ್ದಾನೆ ಕುಮಾರವ್ಯಾಸ. ಇದು ಕೂಡ ಪ್ರಶ್ನೆ ಆಗಿದೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದದಿ ಅಂತ ಹೇಳಿ ಇಲ್ಲಿ ಕುಮಾರವ್ಯಾಸ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಅಲಗೆ ಬಳಪವ ಇಡಿಯದೊಂದಗ್ಗಳಿಕೆ, ಪದವಿಟ್ಟು ಅಳುಪದೊಂದಗ್ಗಳಿಕೆ, ಇದು ಕುಮಾರವ್ಯಾಸ ಹೆಮ್ಮೆಯಿಂದ ಹೇಳ್ಕೊಂಡಿರುವಂತಹ ಮಾತು. ಅನ್ ಇದು ಕೂಡ ಪ್ರಶ್ನೆ ಆಗಿದೆ. ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯಂ ಕೊಂಡರ್, ಇದು ದ್ರೌಪದಿಯ ಮುಖಾಂತರ ಹೇಳ್ಸಿದಾನೆ. ಮತ್ತೆ ಎತ್ತಲೊಲೆವುದು ಧರ್ಮ ಬಲ, ತಾನತ್ತಲೊಲೆವುದು ದೈವ, ದೈವವ ದೆತ್ತಲೊಲೆದಿಹುದತ್ತ ವಿಜಯಶ್ರೀಯ ಕಡಿನೋಟ. ಮತ್ತೆ ಮನದೊಳಗೆ ಕೌರವನ ಕರುಳನ್ನು ತನಿ ರಕುತದಲ್ಲಿ ಕುದಿಸಿದರು ಅಂತ ಹೇಳಿದೆ. ಇನ್ನು ಗಂಡರೈವರು ಮೂರು ಲೋಕದ ಗಂಡರೊಬ್ಬಳನ್ನಾಳಲಾರಿರಿ, ಇದು ದ್ರೌಪದಿಯ ಮಾತು. ಇನ್ನು ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ ಅಂತ ಹೇಳಲಾಗಿದೆ. ಇನ್ನ ಅರಿಯ ಬಸಿರೊಳಗಿಲ ಲೋಕದ ವಿರಡ ಅಡಗಿದವಲು ಭಾರತ ಶರದಿಯೊಳಡಗಿಹವು ಅನೇಕ ಪುರಾಣ ಶಾಸ್ತ್ರಗಳು, ಇದು ಕೂಡ ಇದರಲ್ಲಿ ಬರುವಂತಹ ಒಂದು ಸಾಲು. ಇನ್ನು ಕುಮಾರವ್ಯಾಸನನ್ನ ಯಾವ್ಯಾವ ಕವಿಗಳು ಸ್ತುತಿಸಿದ್ದಾರೆ ಅಂದ್ರೆ, ತೊರವೆ ನರಹರಿ ಅಂದ್ರೆ ಕುಮಾರ ವಾಲ್ಮೀಕಿ ಕವಿ ಹೇಳ್ತಾನೆ, ಸರಸ ವರ್ಣಕ ಕವಿಗಳಲ್ಲಿ ಬಾಸುರ ಕುಮಾರವ್ಯಾಸನೊಬ್ಬನು, ಎರಡನೆಯಲ್ಲ ಎರಡನೆಯ ಅಲ್ಲನೊಬ್ಬ ಅಂತ ಹೇಳ್ತಾನೆ. ವರ ಕುಮಾರವ್ಯಾಸ ಘನಬಂಧುರದ ಭರತ ಕೃತಿಗೆ ಕರ್ತೃ ಅಂತ ಕೂಡ ಹೇಳಿದ್ದಾನೆ. ತಿಮ್ಮಣ್ಣ ಕವಿ ಉಳಿದಂತಹ ಮಿಕ್ಕ ಪರ್ವಗಳನ್ನ ಬರಿತಾನೆ. ಲೇಸೆನಿಸಿ ಮೊದಲ ಕುಮಾರವ್ಯಾಸ ದಶಪರ್ವಗಳ ಹೇಳಿದ, ಅಂದ್ರೆ ಲೇಸೆನಿಸಿರುವಂತಹ ಉತ್ತಮವಾದಂತಹ ಹತ್ತು ಪರ್ವಗಳನ್ನ ಕುಮಾರವ್ಯಾಸ ಹೇಳಿದಾನೆ ಅಂತ ಇವನು ಹೇಳ್ತಾನೆ. ಇನ್ನು ಕನಕದಾಸರು ಹೇಳ್ತಾರೆ, ಉರಗಾಲಯವ ಪೆಸರ್ವಳೆದವನ ಮತ್ಯೋದರ ಜಾತಿಯಾತ್ಮ ಸಂಭವನ ವರಪುರಾಣಂಗಳ ಕನ್ನಡಿಸಿದ ಕವಿವರರ ಕೊಂಡಾಡುವೆ ಅಂತ ಹೇಳಿ ಇಲ್ಲಿ ಹೇಳಿರೋದನ್ನ ನಾವು ನೋಡ್ಬೋದು. ಇವರು ಪ್ರಾಚೀನ ಕವಿಗಳಾದ್ರೆ ನಮ್ಮ ಆಧುನಿಕ ಕವಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ಬಿ ಎಂ ಶ್ರೀಕಂಠಯ್ಯನವ್ರು ಹೇಳ್ತಾರೆ, ಕುಮಾರವ್ಯಾಸನು ನಮ್ಮ ಕವಿಗಳಲ್ಲಿ ಹಿರಿಯ ತಲೆ, ಹಿರಿಯರಲ್ಲಿ ಹಿರಿಯ, ನಮ್ಮ ಸಾಹಿತ್ಯದ ಉತ್ತಮ ರತ್ನಗಳಲ್ಲಿ ನಾಯಕ ರತ್ನ ಅಂತ ಹೇಳಿ ಕುಮಾರವ್ಯಾಸನನ್ನ ಬಿ ಎಂ ಶ್ರೀ ಅವರು ಹೊಗಳಿದ್ದಾರೆ. ಎ ಆರ್ ಕೃಷ್ಣಶಾಸ್ತ್ರಿಯವರು ಹೇಳ್ತಾರೆ, ಕನ್ನಡ ಸಾಹಿತ್ಯದ ಗೋಪುರಕ್ಕೆ ಇಟ್ಟಿರುವ ಕಳಸಗಳಲ್ಲಿ ಕುಮಾರವ್ಯಾಸ ಭಾರತವೂ ಒಂದು ಅಂತ ಹೇಳಿ ಹೇಳಿದ್ದಾರೆ. ಕುವೆಂಪು ಹೇಳ್ತಾರೆ, ಕುಮಾರವ್ಯಾಸನು ಆಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಮೈಯಲ್ಲಿ ಮಿಂಚಿನ ಹೊಳೆ ಸುಳಿದಾಡುವುದು ಅಂತ ಹೇಳ್ತಾರೆ ಕುವೆಂಪುರವರು. ಇನ್ನು ತಶು ಸಾಮ್ರಾಯರು ಹೇಳ್ತಾರೆ, ಪಂಪ ಕಲಿತವರ ಕಲ್ಪವೃಕ್ಷ, ಕುಮಾರವ್ಯಾಸ ಕಲಿಯದವರಿಗೂ ಕಾಮಧೇನು. ಅಂದ್ರೆ ಪಂಪನ ಒಂದು ಕೃತಿ ಕಲ್ತಿರೋರ್ಗ್ ಮಾತ್ರ ಅದು ಕಲ್ಪವೃಕ್ಷ, ಕುಮಾರವ್ಯಾಸಂದು ಏನು ಕಲಿದೇ ಇರೋರ್ಗೂ ಕೂಡ ಅದು ಕಾಮಧೇನು ಅಂತ ಹೇಳ್ತಾರೆ.
ಇನ್ನು ಎಸ್ ವಿ ರಂಗಣ್ಣನವರು ಹೇಳ್ತಾರೆ ಕುಮಾರವ್ಯಾಸನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ಕುಮಾರವ್ಯಾಸ ಕವಿಯ ಬಗ್ಗೆ ಇರುವಂತಹ ಸಂಕ್ಷಿಪ್ತವಾದಂತಹ ಮಾಹಿತಿ. ಆತನ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ, ಅದರಲ್ಲಿ ಬರುವಂತಹ ಮಾಹಿತಿಯನ್ನ ಹೇಳಿದೀವಿ. ಇನ್ನು ಐರಾವತ ಅನ್ನುವಂತಹ ಕೃತಿ ದೊರೆತಿಲ್ಲ, ಆದ್ರೆ ಇಲ್ಲಿ ಗಜಗೌರಿ ವ್ರತದ ವರ್ಣನೆ ಇದೆ ಅಂತ ಹೇಳಿ ಹೇಳಲಾಗಿದೆ. ಐರಾವತ ಕೃತಿಯಲ್ಲಿ ಗಜಗೌರಿ ವ್ರತದ ವರ್ಣನೆ ಇದೆ. ತನ್ನ ತಾಯಿ ಕುಂತಿ ಗಜಗೌರಿ ವ್ರತವನ್ನ ಮಾಡುವುದ ಒಂದು ಹಂಬಲವನ್ನ ವ್ಯಕ್ತಪಡಿಸಿದಾಗ ಅರ್ಜುನ ದೇವಲೋಕಕ್ಕೆ ಬಾಣವನ್ನ ಬಿಟ್ಟು ಆ ಒಂದು ದೇವಲೋಕದ ಐರಾವತವನ್ನ ಭೂಮಿಗೆ ಇಳಿಸಿದ ಅನ್ನುವಂತಹ ಒಂದು ಅಂಶ ಈ ಕೃತಿನಲ್ಲಿ ಇದೆ ಅಂತ ಹೇಳಲಾಗುತ್ತೆ. ಇದಿಷ್ಟು ಕುಮಾರವ್ಯಾಸ ಕವಿಯ ಒಂದು ಪರಿಚಯ. ಇದು ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.